ದೇವರ,
ಎಸ್ ಸರ್, ತಾವು?
ನಾವು ತಾಲೂಕು ಆಫೀಸಿಂದ ರಘು ಅಂತೇಳಿ ಮಾತಾಡ್ತಾ ಇರೋದು.
ಹೇಳಿ ಸರ್.
ಅದೇ ಒಂದು ಲೆಟ್ರ್ ಕೊಟ್ಟಿದ್ದರು ತಮ್ಗೆ ಇಶ್ಯೂ ಮಾಡೋದಕ್ಕೆ.
ಹ್ಞೂ. ಯಾರಿಗೆ?
ತಮಗೇನೆ ಒಂದು ಲೆಟ್ರ್ ಕೊಟ್ಟಿದ್ದರು.
ಇಶ್ಯೂ ಮಾಡಿದಾರ, ಮಾಡಬೇಕಾ?
ಈಗ ಮಾಡಬೇಕು, ಅದಕ್ಕೆ ಎಲ್ಲಿದ್ದೀರಾ ಅಂತಂದರೆ ಅಲ್ಲಿಗೆ ಬರೋಣ ಅಂತ.
ಅಲ್ಲ, ಎಲ್ಲಿದ್ದೀರೋ ಅಲ್ಲಿ ಬರೋಣ ಅಂತನಾ?
ಅಲ್ಲೇ ನಾನು ತಮ್ಗೊಂದು ಲೆಟ್ರ್ ಕೊಡೋಕೆ ಹೇಳಿದ್ದಾರೆ ತಾಲೂಕು ಆಡಳಿತದಿಂದ.
ಹಾಂ,
ಆ ಲೆಟ್ರ್ ಕೊಟ್ಟು ಬರೋಣ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದೆ.
ನಾನು ಬಂದು ತಗೊಳ್ತೀನಿ ಬಿಡಿ.
ನೀವೇ ಬಂದು ತೊಗೊಳ್ತೀರಾ? ಸರಿ ಸರ್, ಆಯ್ತು.
ಹಾಂ, ಅಲ್ಲ ಒಂದು ನಿಮಿಷ. ಹಲೋ.
ಹೇಳಿ ಹೇಳಿ ಹೇಳಿ.
ಅಲ್ಲ, ನನಗೆ ಗೊತ್ತಾಗ್ತಿಲ್ಲ, ನನಗೆ ನೀವು ಬಂದು ನನಗೆ ಲೆಟ್ರ್ ಕೊಡ್ತೀರಾ, ಯಾವ ವಿಚಾರಕ್ಕೆ ಅಂತ ಹೇಳ್ಬೋದಲ್ಲ? ನಾನು ಅಡ್ವೊಕೇಟ್ ಪರಮೇಶ್ ಮಾತಾಡೋದು.
ಗೊತ್ತಾಯ್ತು ಗೊತ್ತಾಯಿತು.
ಹಾಂ,
ನಮ್ಮ ಆಫೀಸಿಂದ ಒಂದು ಲೆಟ್ರ್ ಇಶ್ಯೂ ಮಾಡಬೇಕು ಅವ್ರಿಗೆ ಅಂತಂತ ಹೇಳಿದ್ರು. ನೀವೇನೋ ಒಂದು ಇದು ಕೇಳಿದ್ದೀರಾ ಅಂತಂದರು.
ಏನನ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ.
ಅದೇ ಕೋರ್ಟ್ ವಾಟ್ಸಪ್ಪಲ್ಲ? ಸರಿ, ನಮ್ಮ ಆರ್ ಐಗೆ ಹೇಳಿ ಸೆಂಡ್ ಮಾಡಿಸ್ತೀನಿ.
ಹಾಂ, ಅಲ್ಲ ಸರ್, ಏನು ವಿಚಾರ ಅಂತ?
ಹ್ಞೂ, ಇದು ಹೊಳವನಹಳ್ಳಿ ಕೋಡ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ಬಗ್ಗೆ, ಮಠದ ಬಗ್ಗೆ ವಿಚಾರ ಕೇಳಿದ್ರಲ್ಲ, ಸೊ ಅದ್ರ ಬಗ್ಗೆ ಒಂದು ತಮ್ಗೊಂದು ಲೆಟ್ರ್ ಕೂಡ ಕೇಳಿದ್ದಾರೆ.
ಹಾಂ
ಅದು 7 ಡೇಸಲ್ಲಿ ದಾಖಲಾತಿಗಳೇನೋ ಕೊಡೋ ಥರ ಕೇಳಿದ್ದಾರೆ.
ಹಾಂ. ಅಲ್ಲ ಸರ್, 7 ಡೇಸಲ್ಲಿ ನೀವು ನನಗೆ ಸರ್ಕಾರಿ ಜಮೀನನ್ನ ಕಬ್ಜಾ ಮಾಡಿ ಮುಜರಾಯಿ ಇಲಾಖೆಗೆ ಸೇರಿರೋ ಇದು ಇನಾಮತಿ ಜಮೀನನ್ನ ಫೋರ್ಜರಿ ಮಾಡಿರೋದು ಅಧಿಕಾರಿಗಳು.
ಹ್ಞೂ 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 ಹ್ಞೂ
ನಾನು ಕೊಟ್ಟಿರೋ ಅರ್ಜಿ ಏನು,
ಹ್ಞೂ ಹಾಂ, ಅದೆಲ್ಲ ನಮಗೆ ಗೊತ್ತಿಲ್ಲ ಸರ್.
ನನಗೆ ಕೊಡ್ತಿರೋ
ನಾವು ಬಂದ್ಬಿಟ್ಟು ಇಲ್ಲಿ ಗ್ರಾಮ ಸಹಾಯಕರಾಗಿದ್ದೀವಿ. ಸೊ ಇಲ್ಲೇ ಟೌನಲ್ಲಿ
ಎಲ್ಲಿ ಕೊಟ್ಟಿದ್ದಾರಲ್ಲ ನಮಗೆ.
ಕೊಟ್ಟಿದ್ದಾರಾ?
ಹಾಂ,
ಹಾಂ, ಅದು ನನಗೆ ಗೊತ್ತಿಲ್ಲ ಸರ್. ಇವ್ರು ನಮ್ಮ ಮಾರಾಯವ್ರು ಹಂಗಂದ್ರು.
ತಮ್ಮ ಹೆಸರು ರಘು ಅಂದ್ಬಿಟ್ಟಾ?
ಹೌದು ಹೌದು ಹೌದು.
Okay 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 okay, sure sir, sure sir.
ಹ್ಞೂ, ಸೊ ಹಂಗಾಗಿ
ಖಂಡಿತ ನನಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ. ಇದು ಯಾವತ್ತಿನ ಡೇಟಿಂದ ಇದು
ಡೇಟ್ ನೋಡಲಿಲ್ಲ, ಒಂದು ಸೆಕೆಂಡ್. ಡೇಟು 10/9/2025 ಹಾಕಿದ್ದಾರೆ.
ರಿಸೀವ್ ಮಾಡ್ಕೊಂಡಿದ್ದೀನಲ್ಲ ಇದನ್ನು.
ಮಾಡ್ಕೊಂಡಿದ್ದೀರಾ?
ಹ್ಞೂ.
ಹೌದಾ? ಮತ್ತೆ ಇಲ್ಲ ನನಗೆ ಹೇಳಿದ್ರಲ್ಲ RI ಅವರು. ನಾನು ಮಾತಾಡ್ತೀನಿ ಸರ್, ರಿಸೀವ್ ಆಗಿ.
ಇಲ್ಲ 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 ಇಲ್ಲ, ರಿಸೀವ್ ಮಾಡ್ಕೊಂಡಿದ್ದೀನಿ. ನನಗಿಲ್ಲ ಅವಶ್ಯಕತೆ ಇಲ್ಲ, ಅವ್ರಿಗೆ ಹೇಳ್ಬಿಡಿ.
ಓಕೆ.
ನಾನು ಬಂದೆ, ನಾನು ತಹಶೀಲ್ದಾರ್ಗೆ ಹೇಳಿದ್ದೀನಿ, ನನಗೆ ನಾನು ಕೊಟ್ಟಿರೋದು ನೀವು ಇದನ್ನು ಇನ್ವೆಸ್ಟಿಗೇಷನ್ ಮಾಡಿ FIR ಮಾಡಿ ಅಂತ.
ಹಾಂ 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 ಹಾಂ. ಹ್ಞೂ ಹ್ಞೂ.
ಇಲ್ಲ ಅಂದರೆ ನಾನು FIR ಮಾಡೋಕ್ಕೆ ನಾನು ರೆಡಿ ಇದ್ದೀನಿ.
ಓಕೆ,
ಇದು ಇನಾಮತಿ ಜಮೀನನ್ನ ಕಬ್ಜಾ ಮಾಡಿರೋದೆಲ್ಲ ಅಧಿಕಾರಿಗಳು ಒಳಗಡೆ ಹೋಗ್ತಾರೆ.
ಸರಿ ಸರಿ.
ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಾನು ಕೇಳಿರೋದೇನು ಕಂಪ್ಲೇಂಟ್ ಕೊಟ್ಟಿರೋದು ನಾನು as a public, as a advocate ನಾನು.
ಹ್ಞೂ, Okay sir.
ದಾಖಲಾತಿ ನೀವು ರೆಕಾರ್ಡ್ಸ್ ರೂಮಲ್ಲಿ ಇಟ್ಕೊಂಡು ಹುಡುಕ್ಬೇಕು. ತಿಂಗ್ಳಿಗೆ ಸಂಬಳ ತೊಗೊತಾರೆ ಅಧಿಕಾರಿಗಳು. ನನಗೆ ಕೇಳಿದ್ರೆ 7 ದಿನಕ್ಕೆ ಕೊಡಿ ಅಂದರೆ
ಹ್ಞೂ ಹ್ಞೂ
ಏನು ಸರ್ ಅವ್ರು ಹೆಂಗೆ ಅರ್ಥ ಆಗಲ್ವ? ಅವಿದ್ಯಾವಂತರ ವಿದ್ಯಾವಂತರ ಸರ್ ಅವರು.
ಹಾಂ
ಸರ್, ಅದೇ ಆ್ಯಕ್ಚುಲಿ ನಮ್ಮದು ಕಸ್ಬಾ ಹೋಬ್ಳಿ ಬರೋದು, ನೀವು ಕೇಳಿರೋದು ಹೊಳವನಹಳ್ಳಿ ಹೋಬ್ಳಿ ಬಗ್ಗೆ ಮಾಹಿತಿ ಕೇಳಿದ್ದೀರಾ. ಸೊ ನೀವು ಇಲ್ಲಿ ಕೊರಟಗೆರೆಯಲ್ಲಿ ನಿಮ್ಮ ವಿಳಾಸ ಇರೋದ್ರಿಂದ ನಮಗೆ ಲೆಟ್ರ್ ಇಶ್ಯೂ ಮಾಡಿ ಇವ್ರಿಗೆ ಅಂತಂದರು.
ಹೌದು ಸರ್. ಹ್ಞೂ
ನಾನು ಸರಿ ಸರ್ ಮಾತಾಡ್ತೀನಿ ಕೊಡಿ ಅಂತಂತ ಕೇಳಿ ತಮಗೆ ಫೋನ್ ಮಾಡಿದ್ದೆ.
ಇಲ್ಲ ಸರ್, ಅದು ಅಧಿಕಾರಿಗಳು ನನ್ನ ಲೆಟ್ರ್ ಕೊಟ್ಟರೆ ಅದಕ್ಕಲ್ಲ, ನಂಗೆ ಕೊಟ್ಟಿರೋದು ನಾನು ಹೈಕೋರ್ಟ್ಗೆ ಹೋಗೋದದು.
ಹ್ಞೂ
ನಾನು ಕೇಳಿರೋದು ದಾಖಲೆಗಳು ಕೊಡಿ ಅಂತ.
ಸರಿ ಸರ್. ಹ್ಞೂ
ಈ ಡಬಲ್ ಗೇಮ್ ನಾಟಕಗಳು ಆಡ್ತಾ ಇದ್ದಾರೆ ನಿಮ್ಮ ಕೊರಟಗೆರೆ ತಹಶೀಲ್ದಾರ್ ಆಫೀಸಲ್ಲಿ.
ಹ್ಞೂ
ನಾನು ಕೇಳಿರೋದು ಏನು, ಇವ್ರು ಕೊಡ್ತಿರೋದು ಏನು ಸರ್? ನಾನೇನು ದಾಖಲಾತಿಗಳು ನನಗೆ ಕೊಡಿ ಅಂತ ನಾನು ಕೇಳ್ತಾ ಇರೋದು.
ಹ್ಞೂ ಹ್ಞೂ
ನೀವೇ ದಾಖಲಾತಿ ನಿಮ್ಮ ಆಫೀಸ್ದೇ ನನಗೆ ಕೊಡ್ತಾ ಇಲ್ಲ.
ಸರಿ ಸರ್.
ಆವಾಗಲೇ ರಾಜಕೀಯ ಇನ್ಫ್ಲೂಯೆನ್ಸ್ ಫೋನ್ ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ ಅದು ನಮಗೆ ಗೊತ್ತಿಲ್ಲ ಸರ್, ನಮ್ದು ಆ ಥರ ಇಲ್ಲಿ ಇದಿಲ್ಲ.
ಹಾಂ
ನಮ್ಮ ಕಸ್ಬಾದ ನಾವು ಹೇಳಿದ್ವಲ್ಲ, ನಮ್ಮ ಕಸ್ಬಾ ಹೋಬಳಿಗೆ ಸಂಬಂಧಪಟ್ಟಕ್ಕೆ ಏನಾದರೂ ಜಾರಿ ಕಾಪಿ ಏನಾನ ಇತ್ತು ಅಂತಂದರೆ ನಾವು ಜಾರಿ ಮಾಡೋದಷ್ಟೇ ನಮ್ಮ ಕೆಲಸ.
ಹ್ಞೂ ಹಾಂ ಸರ್. ಇಲ್ಲ ಇಲ್ಲ, ತಮ್ಮ ಕರ್ತವ್ಯ ತಾವು ಮಾಡ್ತಾ ಇದ್ದೀರಾ. I already received that application sir, notice, ಇದು ತಿಳುವಳಿಕೆ ನೋಟಿಸು.
ಹಾಂ. ಹ್ಞೂ ಹ್ಞೂ
ಸೊ ಅದು ನಾನು ಕೊಡೋ ಅವಶ್ಯಕತೆ ಇಲ್ಲ ನನಗೆ.
ಹ್ಞೂ
ನನಗೆ ಅಡ್ವೊಕೇಟ್ ಅದು ಕನ್ನಡದಲ್ಲಿ ನನ್ನ ಮೇಲೆ ಕ್ರಮ ತೆಗೆದುಕೊಳ್ಳೋದನ್ನ ತಾಕತ್ತಾಗಿದ್ರೆ ತೊಗೊಳಕ್ಕೆ ಹೇಳಿ ಸರ್ ನಿಮ್ಮ ತಹಶೀಲ್ದಾರ್ಗೆ. ದಯವಿಟ್ಟು ಎಷ್ಟು ದಿನ ಒಳಗಡೆಗೆ ಹಾಕ್ತಾರೆ ಕೇಳಿ ಸರ್.
ಹ್ಞೂ
ಹೋಗಲಿ, ಪರಮೇಶ್ ಅಡ್ವೊಕೇಟ್ನ ನಮ್ಮ ಬೆಂಗಳೂರು ಅಸೋಸಿಯೇಷನ್ ಬಂದು ಕೂತ್ಕೊಳ್ಳುತ್ತೆ, ಕೇಳಿ ಸರ್ ಹೋಗಲಿ.
ಹ್ಞೂ ಹ್ಞೂ
ಒಬ್ಬ ತಾಲೂಕು ಅಲ್ಲ ಸರ್, ಒಬ್ಬ ತಾಲೂಕು ದಂಡಾಧಿಕಾರಿಗೆ ವಕೀಲರಿಗೆ ತಿಳುವಳಿಕೆ ನೋಟಿಸ್ ಕೊಡೋದು ಸರ್ ಅದು ತಪ್ಪಲ್ವಾ?
ಸರಿ ಸರ್, ಆಯ್ತು. ಹಾಂ ಹೌದು. ಹ್ಞೂ
ನಿಮ್ಮ ಅಲ್ಲ, ತಪ್ಪಿತಸ್ಥರ ಮೇಲೆ ಕ್ರಮ ತೆಗೆದುಕೊಳ್ತೀನಿ ಅಂತ ಹೇಳಬೇಕು.
ಹ್ಞೂ
ಅದನ್ನು ಬಿಟ್ಬಿಟ್ಟು ನಿಮ್ಮ ಮೇಲೆ ಕ್ರಮ ತೆಗೆದುಕೊಳ್ತೀನಿ 7 ದಿನ ನಿಮಗೆ ಡಿಜಿಟಲ್ ನಡೀತಿದೆ, ನನಗೆ ಹೆಂಗೆ ದಾಖಲಾತಿ ಸಿಗಂಗೆ ಸಾಧ್ಯ ಆಗುತ್ತೆ
ಹ್ಞೂ ಹೌದು.
ಅಲ್ವಾ? ಕೋರ್ಟ್ ನಾನು 4ನೇ ತಾರೀಕು ಕೊಟ್ಟಿರೋದು ದಾಖಲಾತಿ ನೀವು ಕೊಡ್ರಿ ಅಂತ.
ಹ್ಞೂ
ನೀವು ನನ್ನನ್ನೇ ತೊಗೊಂಬನ್ನಿ ಅಂತ ಅಂದ್ಬಿಟ್ರೆ ನಾನು ಪಬ್ಲಿಕ್ಕು, ನೀವು government employees, you are the public servant. ನಾನು ತಹಶೀಲ್ದಾರ್ ಹತ್ರ ವಾಟ್ಸಪ್ಪಲ್ಲಿ ಮಾತಾಡಿದ್ದೀನಿ,
ಸರಿ ಸರ್.
ನಾನು ಸಬ್ಮಿಷನ್ ಮಾಡ್ತೀನಿ. ನನಗಿಲ್ಲ ಅವಶ್ಯಕತೆ ಇಲ್ಲ ನನಗೆ. I am not trusting your administration sir. ಅವ್ರಿಗೆ ಹೇಳ್ಬಿಡಿ ನಾನು ಹೈಕೋರ್ಟ್ಗಿದು ನಾನು ದಾಖಲಾತಿಗಳು ಕೇಳಿರೋದು ಇದು ನೀವು ಮಾಡಬೇಕಾಗಿರೋದು ಕರ್ತವ್ಯ, ನಾನೆಲ್ಲ ಮಾಡಬೇಕಾಗಿರೋದೆಲ್ಲ ಫೋರ್ಜರಿ ಮಾಡಿ ಫೇಕ್ ಮಾಡಿ ಮಾಡ್ಕೊಂಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಮುಜರಾಯಿ ಇಲಾಖೆ ಸೇರಿರೋ ಇನಾಮತಿ ಜಮೀನನ್ನ ದಾಖಲಾತಿ ತೊಗೊಂಬನ್ನಿ ನನ್ನ ಅಂತಂದರೆ
ಹ್ಞೂ ಹ್ಞೂ ನಾನು ಮಾತಾಡ್ತೀನಿ ಸರ್, ಹೇಳ್ತೀನಿ ನಾನು.
ಅಲ್ವಾ? ದಯವಿಟ್ಟು ಹೇಳಿ ಸರ್, ದಯವಿಟ್ಟು ಹೇಳಿ, ನಾನು ಸಬ್ಮಿಷನ್ ಮಾಡ್ತೀನಿ, ಟೈಮ್ ತೊಗೊಂಡಿದ್ದಾರೆ ಅಂತೇಳಿ.
ಹೌದು. Okay sir.